ಶುಭಾಶಯಗಳು. ನನ್ನ ಒಂದು ಕವನದ ಶೀರ್ಷಿಕೆ ನಮ್ಮ ಭಾರತ ನಮ್ಮ ಹೆಮ್ಮೆ. ಬನ್ನಿ ಬನ್ನಿ ಭವ್ಯ ಭಾರತದ ಪ್ರಜಾಪ್ರಭುಗಳೇ, ಬನ್ನಿ ಬನ್ನಿ ಭವ್ಯ ಭಾರತದ ಪ್ರಜಾಪ್ರಭುಗಳೇ, ನಮ್ಮ ಭಾರತ ನಮ್ಮ ಹೆಮ್ಮೆ, ನಮ್ಮ ಭಾರತ ನಮ್ಮ ಹೆಮ್ಮೆ. ತಲೆಬಾಗಿ ನಮಿಸೋಣ, ತಲೆಬಾಗಿ ನಮಿಸೋಣ. ಭಾರತದ ಸಂವಿಧಾನ ಓದೋಣ, ಭಾರತದ ಸಂವಿಧಾನ ಓದೋಣ, ಭಾತೃಭಾವದಿ ಬಾಳೋಣ, ಭಾತೃಭಾವದಿ ಬಾಳೋಣ. ಮಾತೃಭೂಮಿ ಸೇವೆಗೈಯೋಣ, ಮಾತೃಭೂಮಿ ಸೇವೆಗೈಯೋಣ. ಮತದಾನದ ಮಹತ್ವ ಅರಿಯೋಣ, ಮತದಾನದ ಮಹತ್ವ ಅರಿಯೋಣ. ಪ್ರಾಮಾಣಿಕತೆ ಪಾಲಿಸೋಣ, ನಮ್ಮ ಹಕ್ಕು ಕರ್ತವ್ಯ ತಿಳಿಯೋಣ. ಪ್ರಾಮಾಣಿಕತೆ ಪಾಲಿಸೋಣ, ನಮ್ಮ ಹಕ್ಕು ಕರ್ತವ್ಯ ತಿಳಿಯೋಣ. ಉತ್ತಮ ವಿದ್ಯಾಭ್ಯಾಸ ಪಡೆಯೋಣ, ಉತ್ತಮ ವಿದ್ಯಾಭ್ಯಾಸ ಪಡೆಯೋಣ. ಭ್ರಷ್ಟತೆಯ ತೊಲಗಿಸೋಣ, ಭ್ರಷ್ಟತೆಯ ತೊಲಗಿಸೋಣ. ಬದ್ಧತೆಯ ಬದುಕು ಬಾಳೋಣ, ಬದ್ಧತೆಯ ಬದುಕು ಬಾಳೋಣ. ಪ್ರಜಾಪ್ರಭುತ್ವದ ಮಹತ್ವ ಅರಿಯೋಣ, ಪ್ರಜಾಪ್ರಭುತ್ವದ ಮಹತ್ವ ಅರಿಯೋಣ. ಸಮಾನತೆಯ ತತ್ವದಲ್ಲಿ ಬಾಳೋಣ, ಸಮಾನತೆಯ ತತ್ವದಲ್ಲಿ ಬಾಳೋಣ. ಜಾತಿ ಭೇದ ಓಡಿಸೋಣ, ಜಾತಿ ಭೇದ ಓಡಿಸೋಣ. ನಿಷ್ಠೆಯಲ್ಲಿ ಬದುಕು ಸಾಗಿಸೋಣ, ನಿಷ್ಠೆಯಲ್ಲಿ ಬದುಕು ಸಾಗಿಸೋಣ. ಯುವಕ ಯುವತಿಯರೇ, ದೇಶದ ಕೀರ್ತಿಯು ನೀವಾಗಿ, ಯುವಕ ಯುವತಿಯರೇ, ದೇಶದ ಕೀರ್ತಿಯು ನೀವಾಗಿ, ಪ್ರಬುದ್ಧ ಭಾರತದ ಕುಡಿಯಾಗಿ, ಪ್ರಬುದ್ಧ ಭಾರತದ ಕುಡಿಯಾಗಿ, ಪ್ರಜಾಪ್ರಭುತ್ವದಡಿ ಸಾಗಿ, ಪ್ರಜಾಪ್ರಭುತ್ವದಡಿ ಸಾಗಿ. ಹಿರಿಯರ ತ್ಯಾಗ ಬಲಿದಾನ ಅರಿಯಿರಿ, ಹಿರಿಯರ ತ್ಯಾಗ ಬಲಿದಾನ ಅರಿಯಿರಿ, ಸನ್ಮಾರ್ಗದಿ ನಡೆಯಿರಿ, ಸನ್ಮಾರ್ಗದಿ ನಡೆಯಿರಿ. ಉತ್ತಮ ಸಂಸ್ಕಾರ ಪಡೆಯಿರಿ, ಕೀರ್ತಿವಂತರಾಗಿರಿ, ಕೀರ್ತಿವಂತರಾಗಿರಿ. ಬುದ್ಧ ಬಸವ ಅಂಬೇಡ್ಕರ್, ಬುದ್ಧ ಬಸವ ಅಂಬೇಡ್ಕರ್, ಗಾಂಧಿ ನೆಹರು ಸುಭಾಷ್ ಚಂದ್ರ, ಗಾಂಧಿ ನೆಹರು ಸುಭಾಷ್ ಚಂದ್ರ, ಕಿತ್ತೂರಿನ ಚೆನ್ನಮ್ಮ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಿನ ಚೆನ್ನಮ್ಮ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ದೇಶದ ಯೋಧ, ರೈತ, ಶಿಕ್ಷಕರನ್ನು ಸದಾ ಸ್ಮರಿಸೋಣ, ದೇಶದ ಯೋಧ, ರೈತ, ಶಿಕ್ಷಕರನ್ನು ಸದಾ ಸ್ಮರಿಸೋಣ ಬನ್ನಿರಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.